ಕೊಪ್ಪಳದ ಮುನಿರಾಬಾದ್ ಬಳಿ ಇರುವ ಟಿಬಿ ಡ್ಯಾಂ ಗೇಟ್ ಬದಲಾವಣೆ ಕಾರ್ಯ ಆರಂಭವಾಗಿದೆ. ಕೆಲ ಗೇಟ್ಗಳನ್ನು ತೆರವು ಮಾಡಲಾಗಿದೆ. ಗುಜರಾತ್ ಮೂಲದ ಕಂಪನಿ ಡಿಸೆಂಬರ್ ಇಪ್ಪತ್ನಾಲ್ಕರಿಂದ ಹೊಸ ಕ್ರಸ್ಟ್ ಗೇಟ್ಗಳನ್ನು ಅಳವಡಿಸೋ ಕಾರ್ಯ ಶುರು ಮಾಡಲಿದೆ.
ಕೊಪ್ಪಳ, ರಾಯಚೂರು, ಬಳ್ಳಾರಿ, ವಿಜಯನಗರ ಈ ನಾಲ್ಕು ಜಿಲ್ಲೆಗಳಿಗೆ ಇದೇ Tungabhadra Dam ಜೀವನದಿ. ಲಕ್ಷಾಂತರ ಹೆಕ್ಟೇರ್ಗೆ ನೀರುಣಿಸುವ ಟಿಬಿ ಡ್ಯಾಂ ರೈತರ ಬದುಕು ಬೆಳೆ ಹಸಿರಾಗಿಸುತ್ತೆ. ಆದರೆ ಈ ಸಾರಿ ರೈತರ ಎರಡನೇ ಬೆಳೆಗೆ ನೀರು ಸಿಗಲ್ಲ. ಅದಕ್ಕೆ ಕಾರಣ ಟಿಬಿ ಡ್ಯಾಂನ ಗೇಟ್ಗಳ ರಿಪೇರಿ. ಟಿಬಿ ಡ್ಯಾಂಗೆ ಕ್ರಸ್ಟ್ ಗೇಟ್ಗಳ ಅಳವಡಿಕೆಗೆ ತಯಾರಿ. ಮಾನ್ಸೂನ್ಗೂ ಮೊದಲೇ ಮೂವತ್ಮೂರು ಕ್ರಸ್ಟ್ ಗೇಟ್ ಚೇಂಜ್. ಕಳೆದ ವರ್ಷ ಕೊಪ್ಪಳದ ಮುನಿರಾಬಾದ್ ಬಳಿಯ ಟಿಬಿ ಡ್ಯಾಂನ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕೊಚ್ಚಿ ಹೋಗಿತ್ತು. ಕ್ರಸ್ಟ್ ಗೇಟ್ಗಳನ್ನು ಬದಲಿಸುವ ಬಗ್ಗೆ ತಜ್ಞರು ಸರ್ಕಾರಕ್ಕೆ ಸಲಹೆ ನೀಡಿದರು. ಇದೀಗ ಸರ್ಕಾರ ಐವತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೂವತ್ಮೂರು ಗೇಟ್ ಬದಲಿಸುತ್ತಿದೆ. ಟಿಬಿ ಡ್ಯಾಂನಲ್ಲೀಗ ನಲವತ್ತೊಂಬತ್ತು ಟಿಎಂಸಿ ನೀರಿದೆ. ಮೂವತ್ಮೂರು ಗೇಟ್ಗಳಲ್ಲೂ ಹತ್ತು ಅಡಿ ನೀರನ್ನ ಹೊರಬಿಡಲಾಗ್ತಿದೆ. ಟೆಂಡರ್ ಪಡೆದಿರುವ ಗುಜರಾತ್ ಕಂಪನಿ ಮೂರು ಕ್ರಸ್ಟ್ ಗೇಟ್ಗಳನ್ನ ತೆರವುಗೊಳಿಸಿದೆ. ವಿಜಯನಗರ ಹಾಗೂ ಗದಗ್ನಲ್ಲಿ ನಿರ್ಮಾಣವಾದ ಹೊಸ ಗೇಟ್ಗಳು ಬಂದಿವೆ. ಇನ್ನುಳಿದ ಮೂವತ್ತು ಗೇಟ್ ತೆರವುಗೊಳಿಸಿ ಡಿಸೆಂಬರ್ ಇಪ್ಪತ್ನಾಲ್ಕರಿಂದಲೇ ಹೊಸ ಗೇಟ್ ಅಳವಡಿಕೆ ಶುರುವಾಗಲಿದೆ. ಮುಂಗಾರಿಗೂ ಮುನ್ನವೇ ಎಲ್ಲಾ ಗೇಟ್ ಅಳವಡಿಸಬೇಕು. ಆದ್ರೆ ಒಂದು ಗೇಟ್ ಅಳವಡಿಸಲು ಒಂದು ವಾರ ಬೇಕು. ಆದ್ರೆ ವರ್ಷ ಕಳೆದ ಬಳಿಕ ಗೇಟ್ ಅಳವಡಿಸುತ್ತಿರುವುದಕ್ಕೆ ಬಿಜೆಪಿ ಕಿಡಿಕಾರುತ್ತಿದೆ.
ಇವ್ರು ಎಂಟು ತಿಂಗಳು ಟೈಮ್ ತಗೊಂತ ಇದ್ದಾರೆ ಮೂವತ್ತ್ಮೂರು ಸೆಟ್ರ್ ಕುಂದ್ರಸಾಕ. ಎಂಟು ತಿಂಗಳು ಬೇಕಾಗಿಲ್ಲ, ಸೆಟ್ರ್ ಕುಂದ್ಸಂತ ಟೈಮು ಮೂರು ತಿಂಗಳ ಕುಂದ್ರಿಸ್ಬೋದು ಅಂತ ಹೇಳಿ ಕಾಸಿ ಇಂಜಿನಿಯರ್ದು ಅಭಿಪ್ರಾಯ ಐತಿ, ಸಾರ್ವಜನಿಕರು ಕೂಡ ಅಭಿಪ್ರಾಯ ಇರೋದ್ರಿಂದ ಕೂಡ ತುಂಗಭದ್ರಾ ನೀರಿಗೆ ಯಾರು ಒಬ್ಬ ರೈತ ಒಕ್ಕಲ್ತನ ಮಾಡ್ತಾನೆ ಅವರೆಲ್ಲರೂ ಬ್ಯಾಸಿಗೆ ಬೆಳೆ ನೀರು ಬೇಕಂತ ಬ ಅಭಿಪ್ರಾಯ ಹೇಳಿದ ಕಾಲಾಗಿ ಕೂಡ ಕೂಡ ಸರ್ಕಾರ ಕೂಡ ನಾನು ಹೇಳ್ತೀನಿ, ಮಂತ್ರಿ ಕೂಡ ಹೇಳ್ತೀನಿ, ಬೆಳಗ್ಗೆ ನಮಗೆ ನೀರು ಬೇಕು.
ಈಗ ಎರಡನೇ ಬೆಳೆಗೆ ನೀರುಣಿಸಲು ಆಗ್ತಿಲ್ಲ. ಭವಿಷ್ಯದ ಹಿತದೃಷ್ಟಿಯಿಂದ ರೈತರು ಈ ವರ್ಷ ತ್ಯಾಗ ಮಾಡಲೇಬೇಕು ಅಂತಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರು.
ನಮ್ಗೆ ಆಯಿತು, ತ್ಯಾಗ ಮಾಡೋಕೆ ನಮ್ಮ ರೈತರು ರೆಡಿ ಇದಾರೆ, ಬೇಗ ಮಾಡಿ ಮುಗಿಸ್ರಿ. ಮತ್ತು ಇದು ಸಾಧ್ಯ ಇದ್ದಷ್ಟು ಕೆನಾಲು ಅಲ್ಲಲ್ಲೇ ರಿಪೇರ್ಸ್ ಅದಾವು, ನಾವು ಮಾಡ್ಕೊಳ್ರಿ ಅಂತ ಅದನ್ನು ಪ್ರಪೋಸಲ್ ಇಟ್ಟಿವಿ. ನಾಲ್ಕುನೂರ ಮೂವತ್ತೊಂದು ಕೋಟಿ ಈಗ ಅದು ಪ್ರಪೋಸಲ್ ಫೈನಾನ್ಸಿಗೆ ಕಳಿಸಿದ್ದೀವಿ.
ಜೂನ್ ವೇಳೆಗೆ ಹೊಸ ಕ್ರೆಸ್ಟ್ ಗೇಟ್ಗಳ ಅಳವಡಿಕೆ ಕಾಮಗಾರಿ ಮುಗಿಯಲಿದೆ. ಹೊಸ ಗೇಟ್ಗಳಿಂದ ಟಿಬಿ ಡ್ಯಾಂ ಮತ್ತಷ್ಟು ಭದ್ರವಾಗಲಿದೆ. ರೈತರ ಬದುಕು ಹಸನಾಗಲಿದೆ. Shivakumar Patar, T V nine, Koppal.